ನಾವು ತರ್ಬೂಜಿನ ಮಗಳು ಇವನ್ ದಾರಿ ಬಿಟ್ಟದು. ಮೊದಲು ಸಣ್ಣದಿತ್ತು ಬಿಟ್ಟು ಊರ ಕೆರೆ ಅಡ್ಡಾಡಿ ಬರ್ತಿದ್ದೆವು. ಈಗ 18 ತುಂಬಿ ಹರೆ ಉಕ್ಕಿ ತಕ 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 ಕುಣ್ಯಾಕತ್ತಾಳ. ಇದನ್ನ ಕಂಡು ನಮ್ಮ ಓಣ್ಯಾಗ ಒಂದು 4 ಸಂಬಾಯ್ತು ಹುಡುಗರು ಅದಾವ್ರಿ. ಸ್ವಲ್ಪ ನಮ್ಮ ಮಗಳು ಹೊರಗೆ ಬರಕ್ಕೆ ಲೇಟ್ ಮಾಡಿದ್ರೆ ಅಂತ ಶುರು ಮಾಡ್ತಾವ ನೋಡ್ರಿ. ಮೇರಿ ಸಪನೋ ಕಿ ರಾಣಿ ಕಬ್ ಆಯೇಗಿ ತೂ, ಮೇರಿ ಉತ್ತು ಮತ ರಾಣಿ ಕಬ್ ಆಯೇಗಿ ತೂ, ಚಲಿಯಾ ತೂ ಚಲಿಯಾ ಚಲಿಯಾ ತೂ ಚಲಿಯಾ. ಮತ್ತ ಈಕಿನಾರ ಸುಮ್ಮನೆ ಇರ್ತಾಳೇನು? ಈಕಿ ಹುರುಪೆಚ್ಚಾಗಿ ಶುರು ಮಾಡ್ತಾಳ. ಹಿತ್ತಲಕ್ಕೆ ಕರಿಬೇಡ ಮಾವ, ನನ್ನ ನಾಚಿಕೆ ಆಗತೈತಿ, ನಿನ್ನ ಮೇಲೆ ಐತಿ ಜೀವ ಜೀವ ಗಾಬರಿ ಆಗತೈತಿ, ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಏನ್ ಹೊಡಿತಾಳ ಬಂದಳು ನೋಡಿ ಇವನು ನಾನು ಹೋಗು ಹೋಗಿ ಈ ಕಡೆ ಕೊಡ್ಯಾಕಲ್ಲ ಸುರ್ಪುರ ಗಪ್ಪ ಮಾಡ್ತಾರ. ಹೊಳೆ ಬರಲ್ಲ ಈ ಕಡೆ ಹೋದೆ ಅಂದ್ರ ಕಾಲ ನರ ಸತ್ತವ ನಿನ್ನ ಅವನು.
ಮತ್ ನನ್ನ ನರಾನ ಕಟ್ಟು ಮಾಡ ಹೋಗ್ದಿಯಲ್ಲ ನೀನು.
ಏನ್ ಮಾಡಿನ ಬಂಗಾರ?
ಎಂತ ಚಂದದ ಹಣ್ಣು ಮಾರ್ಕೊಂತ ಓಡಾಡ್ತಿದ್ದೆ, ಹಣ್ಣು ಮಾರ್ಕೊಂತ ಓಣಿ ಓಣಿ ಅಡ್ಯಾಡ್ಕೊಂತ ಹಾಡು.
ಆ ಸಂಧಿ ಈ ಸಂಧಿ ಹರಗಾಡ್ಕೊಂತ ಅವನಿಗೆ ಇವನಿಗೆ ಲೈನ್ ಹಚ್ಕೊಂತ ಏನು ಸ್ಟ್ಯಾಂಡರ್ಡ್ ಮಂದಿಗೆ ಲವ್ ಮಾಡಿಯವ್ವ. ಬರ್ಪು ಮಾರವ ಗಂಟಿ ಬಾರ್ಸವ. ಪುಣ್ಯ ನಂದು ಸುರ್ಪುರ್ ಬಸ್ ಸ್ಟ್ಯಾಂಡ್ ಸಂಡಾಸ್ಕ ನೀರ್ ಹಾಕವ್ ನೋಡಿಲ್ಲ.
ಬರೀ ಚುಚ್ಚೋ ಕೊಡ್ತೀನಿ ಚುಚ್ಚೋ ಕೊಡ್ತೀನಿ ಅಂತೀಯಲ್ಲ ನೀನು. ಚುಚ್ಚವ ಹೆಂಗ್ ಬೇರೆ ಕೊಡ್ತಾನೆ ಸುಖ, ಅವನು ಕೊಡೋದ ಸುಖ, ನೀನು ಕೊಡೋದ ಸುಖ, ಅವ ಹೆಂಗ್ ಬೇರೆ ಕೊಡ್ತಾನೆ ಸುಖನ.
ಇದು ಗೊತ್ತಿಲ್ಲ ನೋಡಿ ನನಗೆ. ನೋಡಿ ಇಲ್ಲೇ ಒಂದು ಪಸಂದ್ ಮಾಡು, ಒಂದು ಎಂಟತ್ತು ಮಾಡಿ ಹೊಯ್ಕೋತ ಹೋಗ್ತೀನಿ ಅವ್ರ ಕೈಯಾಗ.
ಒಂದ
ಅವನಿಗೆ ನಾ ಮಾಡ್ಕೋತೀನಿ ಮೊದಲು, ಅವ ನನಗೆ ಹ್ಯಾಂಗ ಸುಖ ಕೊಡ್ತಾನೆ ಅನುಭವಿಸಿ ನಿನಗೆ ಹೇಳ್ತೀನಿ
ಹಂಗಂದೆ
ನೋಡು. ಅದಕ್ಕೂ ಅಂತಾರ ಅವರು. ನೀನು ನಾವು ನಿನಗ ಡಾಕ್ಟರ್ಗೆ ಕೊಡವನ.
ಬೇಡಪ್ಪ, ನೀ ಏನಾರ ಡಾಕ್ಟರ್ ಕೊಡ್ತೀನಿ ಅಂತಂದ್ರ ನಾ ಸತ್ತು ಹೋಗ್ಬಿಡ್ತೀನಿ ಅಷ್ಟೇ.
ನೀ ಬಾಯಾಗ ಬಿದ್ದು ಸತ್ಯಂದ್ರ ನೀರಂದ ಬರಕ್ 3 ದಿವಸ ಬೇಕು. 3 ದಿವಸ ಮುದುಕ ಎಲ್ಲಿ ಕೈ ಕೂತ್ಕೊಂಡ್ರಲ್ಲಿ ಅರ್ಜೆಂಟ್ ಸಾಯ ರೂಟ್ ಹೇಳ್ತೀನಿ. ಸೀದಾ ಇಲ್ಲಿ ಶಾಬಾದಾರೆ ವಾಡಿಯಾರ ಹೋಗು, ಸ್ಟೇಷನ್ ಬಿಟ್ಟು ದೂರ ಹೋಗಿ ಗಾಡಿ ಬರೋ ಮುಂದೆ ಮಕ್ಕೋ 5 ಮಿನಿಟ್ ಮೇಲೆ ಕೇಳ್ಕತ್ತವ.
ಇದ್ದ ಬಗ್ಗೆ ಮಗಳಿಗೆ ಸಾಯಕ ಐಡಿಯಾ ಹೇಳ್ಕೊಡ್ತೆ.
ಅವೇ ಹಗಲೊತ್ತು ಬೀಳು, ರಾತ್ರಿ ತುಕುಡು ತುಕುಡು ಎಲ್ಲಿ ಹುಡುಕಲ್ಲಿ. ಆಮೇಲೆ ಹಗಲೊತ್ತು ಬಿದ್ದೆ ಅಂದ್ರೆ ಎಲ್ಲ ತುಕಡಿ ಬುಟ್ಟ್ಯಾಗ ತುಂಬಿ ಬರೀ 90 ಬಿಡಿ ಮನೆಗೆ ನಡಿ ಬಂದಾಳ ಇಲ್ಲಿ ರೈಲ್ವೆ ಬಾಯಿ ಬಿದ್ದಾಳ ಅಂತ ಹೇಳ್ತೀನಿ. ಬುಟ್ಟ್ಯಾಗ ತಂದು ಎಲ್ಲರಿಗೆ ಕರೆಸಿ ಮಣ್ಣು ಮಾಡಿ ಹೋಳಿಗೆ ಊಟ ಮಾಡಿ ಮಕ್ಕೋತೀನಿ ನಾನು.
ಮಗಳಿಗೆ ಸಾಯಿ ಹೊಡಿಬೇಕಂತಿಲ್ಲ.
ನೀ ಎಂಥ ತಂದೆ?
ನಿನ್ನ ಅವನ ಹಿರಿಯರದಾರ ಕೇಳಿ ಊರಾಗ.
ಏನಂತ?
ಹೆಣ್ಣ ಹಡ್ದವ್ರು ಹೆಂಗ್ ವಿಚಾರ ಮಾಡ್ತಾರ?
ಏನು?
ನನ್ನ ಮಗ ಡಾಕ್ಟರ್ ಮಾಡ್ಕೊಳ್ಳಿ, ಇಂಜಿನಿಯರ್ ಮಾಡ್ಕೊಳ್ಳಿ, ದೊಡ್ಡ ಆಫೀಸರ್ ಮಾಡ್ಕೊಳ್ಳಿ ಅಂತ. ನೀವ ಮನಿಗೆ ಚಾ ಕುಡಕ್ ಬಂದವನು ಲೈನ್ ಹಚ್ತೀರಿ, ಬಜಾರ್ದಾಗ ಹೋದ್ರೆ ಅರ್ಬಿ ಅಂಗಡಿಯವನಿಗೂ ಲೈನ್ ಹಚ್ತೀರಿ, ಮೊಬೈಲ್ ಹೊರಗೆ ಹೋಗತ್ತನ ಮೊಬೈಲ್ ಚಾಲೂನು ಇರ್ತದ, ಹೊರಗೆ ಹೋಗೋ not reachable ಮಾಡ್ತೀರಿ, ಹೊಯ್ಕೊಳ್ಳೋಣ ನಡಿ.
ಏಯ್,
ಅಲ್ಲಿ ಪವಾಡ ಪುರುಷ ಬಂದಾನ.
ಯಾರು?
ಅವಿ ಅಕ್ಕಲಕೋಟ ಸ್ವಾಮಿ ಸಮರ್ಥ. ವರ್ಷದಾಗ 3 ತಿಂಗಳ ಅಂತರ್ಲಿ ಅಡ್ಡಾಡ್ತಾನ, 3 ತಿಂಗಳು ನೀರಿನ ಮೇಲೆ ನಡೀತಾನ, 3 ತಿಂಗಳು ಮುತ್ತೈದೆಯರು ಉದ್ಧಾರ ಮಾಡ್ತಾನ, 3 ತಿಂಗಳ ನಾಪತ್ತೆನೇ ಇರ್ತಾನ ಅವ.
ಹ್ಞೂ. ಅವ್ವ ಯವ್ವ, ಎಲ್ಲದ?
ಮೊನ್ನೆ ಬರೀ ಕೈ ಮಾಡಿ ಗುಲ್ಬರ್ಗ ರೈಲ್ವೆ 20 ಕಿಲೋಮೀಟರ್ ಹಿಂಬರ್ಕಿಲ ಓಡಿಸ್ಯಾನ ಅವ.
ಅವ್ವಾ,
ಅವ TC ಬಂದು ಇವನಿಗೆ ಇಳಿಸ್ಯಾನ.
ಹಾ,
ಅಲ್ಲ ಮಗನು ನಾನು ಗಾಡಿಯನ್ನು ಇಳಿಸ್ತೇವೆ, ಹಿಂಗೆ ಕೈ ಮಾಡಿನ ಗಾಡಿ ಹಿಂಬರ್ಕಿ ಓಡಕತ್ತ.
ಅಯ್ಯೋ,
ಇಲ್ಲಿ ಮೊನ್ನೆ ಕಡಿ ಸೋಮವಾರ ದಿನ ಇಲ್ಲೇ ನಾರಾಯಣಪುರದಾಗ ಸರ್ಕಲ್ದಾಗ ಇದ್ದತ್ತು ಮಧ್ಯಾಹ್ನ 10 ಮಣಿ ಸಿರ್ಸಲ್ದಾಗ ಇದ್ದತ್ತು ನೋಡು.
ಹಾ ಹಾ, ಬಾ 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 ಬಾ.
ದೊಡ್ಡ ಪವಾಡ. ಅವನಿಗೆ ಕೇಳೋಣ, ನೀ ಯಾರಿಗೆ ಕೊಟ್ರೆ ಚಲೋ ಆಗ್ತದತ್ತ, ಅವ ಯಾರಿಗೆ ಮಾಡ್ಕೊಂತಾನ ಅವ್ರಿಗೆ ಮಾಡ್ಕೊಳಕ ಬಾ.
ಏನಂತ? ಎಲ್ಲಿ ಹೋಗ್ಬೇಕೀಗ?
ಬಂದ್ ನೋಡ ಅಜ್ಜ.
ಯಾರ?
ಜೈ ಅಕ್ಕಡ ಬಂಬಂಬೋಲೆ ನಾತಿಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೋಡಕ್ಕ ಢಿಚ್ಚಾಗ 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 ಢಿ.
ಅವಿ ಇವ ಟಿಚ್ಚಾಕ್ ಸ್ವಾಮಿ ಅದಾನ, ನಮ್ದು ಗೊತ್ತಿಲ್ಲ ಇವನಿಗೆ. ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್.
ಇವೆಲ್ಲ ಆದ್ಮೇಲೆ ನಾವ್ಯಾಕೆ ಸುಮ್ ಬಿಡ್ತೀವಿ ಮತ್ತೆ? ಗಬು ಗುಬು ಗಬಕ್ ಗಬು ಗುಬು ಗಬಕ್ ಗಬು ಗುಬು ಗಬಕ್ ಅಂತ ನಮ್ದು ಚಲೋ ಆಕೈತಿ.
ದೇವ ದಿಂಗಡನಾಥ, ಗುಂಗಾರ ಕಡದ ಕಡೆ ಏಕೆ ನನ್ನ ಚಿತ್ರಹಿಂಸೆ ಮಾಡ್ತಾ ಇದ್ದೀಯ? ಜಗದುದ್ಧಾರಕ ನೀನು, ನಿನ್ನ ಸೇವಕ ನಾನು. ಏನು ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸಿಯ ಮಹಾಪ್ರಭು? ಹಿಂಬರಿಕೆ ಹೋಗಿ ಮುಂಬರಿಕೆ ಬಂದ ಈ ಪಿಂಡ್ರಿ ಮಕ್ಕಳ ಭವಿಷ್ಯವನ್ನು ಉದ್ಧಾರ ಮಾಡಲು ಧರೆಗೆ ಕಳಿಸಿರುವೆಯ ಮಹಾಪ್ರಭು.
ಆ
ಹಿಂಬುರಿಕಲಿ ಹೋಗ್ರಿ ಮುಂಬುರಿಕೆ ಬಂದು ಪಿಂಡ್ರಿ ಮಕ್ಕಳು ಅಂದ್ರ ನಾವ ನಮಗ ಅಂದವ.
ನಾವ
ಜೈ ಅಕಡ ಬಂಬಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೋಡಕ್ಕ ಢಿಚ್ಚಾಗ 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 ಢಿಚ್ಚಾಗ.
ಚಲೋ ಪ್ರಾಕ್ಟೀಸ್ ಮಾಡ್ಯಾನಪ್ಪ ಇವ ಡಿಚ್ಚಾಕ. ನಮಸ್ಕಾರ ಅಪ್ಪರಿ.
ಬಂದು ಮುಟ್ಟೈತಿ.
ಅಜ್ಜವ್ರ
ಮುಂದಿನ ಯುಗಾದಿ ಬರೋ ಮಟ್ಟ ಸೆಟದು ಹೋಗು.
ಆ
ಏನೋ ಅಂದಿಲ್ಲ ಅಜ್ಜ.
ಮುಂದಿನ ಯುಗಾದಿಗೆ ನಿನಗೆ ಒಳ್ಳೇದಾಗಲಿ ಭಕ್ತ, ಒಳ್ಳೇದಾಗಲಿ.
ಉಗಾದಿ ತನ ಯಪ್ಪ ಅಜ್ಜವ್ರ, ನಮ್ಮ ಮಗಳದ ಭವಿಷ್ಯ ಹೇಳ್ರಿ.
ಯಾ ಯಾ ಯಾರು ಹೇಳಿ?
ನನ್ನ ಮಗಳದ್ರಿ
ಏನ್ ಮಗ, ಲಡ್ಡು ಬಂದು ಬಾಯಿಲಿ ಬಿತ್ತ ಬಂದಿದ್ದ, ಅದಕ್ಕ ಬಂದಿದ್ದ. ಹೇಳಲೇಬೇಕೆ?
ಹೇಳಪ್ಪ.
ಹೇಳುತ್ತೇನೆ. ಜೈ ಕಡಬೊಮ್ಮನೆ ನಾಟ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೊಡಕ್ಕ ಢಿಚ್ಚ ಗಡಿಚ ಢಿಚ್ಚ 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 ಢ. ಹಾಗಾದ್ರೆ ನಿನ್ನ ಮಗಳ ನನ್ನ ಪಕ್ಕಕ್ಕೆ ಪಕ್ಕದ ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚಿ ನಿಲ್ಲಲು ಬಿತ್ತಿರುವ ಕಳಸ ಹೋಗ್ತಿರ್ತೀನಿ.
ಏನಂದೆ ಅಜ್ಜ ತಿಳಿಲಿಲ್ಲ.
ನನಗ ತಿಳಿದಿಲ್ಲ, ನಿನಗೆ ತಿಳಿಸಿ ಹೇಳಕ್ ಹೋಗ್ಲಿ. ಹಾಗಾದ್ರೆ ಇನ್ನೊಮ್ಮೆ ಹೇಳುತ್ತೀನಿ ಕೇಳು. ಈ ನಿನ್ನ ಮಗಳನ್ನ ಭಕ್ತಿಯಿಂದ ಕಣ್ಣು ಮುಚ್ಚಿ ಕೈ ಮುಗಿದು ನನ್ನ ಪಕ್ಕಕ್ಕೆ ನಿಲ್ಲಿಸು. ಈಗ ಅರ್ಥ ಆಗ್ತಿಲ್ಲ.
ಹಾ, ಕಣ್ಣು ಮುಚ್ಚಿ ಮಗಳಾಗ ನಿಂದಿರ್ಬೇಕ.
ಅವನ್ ಮಗಲ ನಾನು ನೋಡವ ಹೆಂಗದನ, ಒಂದ್ ರೀತಿ ಅಗೋರಿ ಕಣ್ಣಂಗ್ ಕಾಣಕತ್ತಾನ.
ಯಾ ಏನಾಗಿದೆ?
ನನಗೆ ಎಲ್ಲಿ ಮಡಚಿ ಬಾಯಾಗ ಇಟ್ಕೋತಾನೆ ಯಾರಿಗ ಗೊತ್ತ. ಇವ ಕರೆನ ಗಜ್ಮ ಸಾಮಾನ್ಯ ಇವ. ಆಗೋದಿಲ್ಲ ಆಗೋದಿಲ್ಲ.
ಯವ್ವ ದೇವಿ ಬಂದಳು.
ಯಾಕೆ ಅಮ್ಮಗ ಕ್ಯಾಮಿ ಬಿದ್ದದ, ಬ್ಯಾಟಿ ಸರಿ ಬಿದ್ದಿಲ್ಲ, 90 ಒಳಗ್ ನೀರ್ ಹೆಚ್ಚಾಗಿಲ್ಲ, ಸ್ನ್ಯಾಕ್ಸ್
ತಾಯಿ ಸಮಾಧಾನ ಸಮಾಧಾನ.
ಅವನಿಟ್ಟು ಹೊಯ್ಕೊಂಡ್ರು ಈಗ ಸಮಾಧಾನ ಅಂತಾನವ. ಇಲ್ಲ ಜೈ ಕಡೆ ಬೋಲೆ ನಾಟಕಿ ಅಕ್ಕಿ ನಾಟ್ಯ ಹೆದರಿ ಸಾಯಕತ್ತಾಳ ಮ್ಯಾಗ ನಾ ಯಾಕೆ ಬರ್ಬೇಕು ಈ ಊರಿಗೆ ಸುಖಕ್ಕ? ಹೋಗುತ್ತೇನೆ. ಆ ದಿಂಗರನ ತಾತ ಎಲ್ಲಿರುತ್ತೆ ಅಲ್ಲಿಗೆ ಹೋಗುತ್ತೇನೆ. ಜೈ ಕಡೆ ಬೋಲೆ ನಾಟಕಿ ಬಾ ನಮ್ಮ ಹೊಲಕ್ಕ ಬನಿಗಿಡ ಬೋಡಕ್ಕ. ಎಲ್ಲಿ ಹೋಗ್ತಿದ್ದು ಡಿಚ್ಚಾಕಿದೆ. ಹೋಗುತ್ತೇನೆ. ಜೈ ಅಗಡ ಜೈ ಜೈ. ಕೈ ಬಿಡ್ಲೆ,
ಯಾಕ
ಒಳಗೆ ಚಡ್ಡಿ ಇಲ್ಲ.
ಏನು ಹೊಲಸದಿ ಮರ? ಇದೇನು ಹಿಂದೆ RCB ಬರ್ದಾನಲ್ಲ ಇವ?
ಆ
RCB
18 ವರ್ಷ ಆದ ಮ್ಯಾಗ ಒಂದ್ ಸಲ ಗೆದ್ರು ಚಿಂತಿಲ್ಲ, ನಿಯತ್ತಿಂದ ಗೆದ್ದಾರ.
ಈ ಸಲ ಸೋತ್ರು ನಮಗೇನು ಬೇಜಾರಿಲ್ಲ. ಆದ್ರೂ ನಾವು ಹೇಳ್ತೀವಿ, ಹೊಲ ಹೋಗ್ಲಿ ಮನಿ ಹೋಗ್ಲಿ, ಈ ಸಲ ಕಪ್ ಗೆದ್ದಿವಿ, ನಿಯತ್ತಿಂದ ಗೆದ್ದಿವಿ. ಇನ್ನೊಬ್ಬರು ಫಿಕ್ಸಿಂಗ್ ಮಾಡ್ಕೊಂಡು ಗೆದ್ದಿಲ್ಲ, ಅಂಪರ್ನ ಖರೀದಿ ಮಾಡಿಲ್ಲ, ಬಾಜು ಟೀಮ್ ಅವರಿಗೆ ಸಪೋರ್ಟ್ ನಾವು ಮಾಡ್ಲಿಲ್ಲ. ಅಂಕಲ್ ಮಕ್ಕಳಿಗೆ ನಾವು ಹೇಳೋದು ಒಂದೇ, ಏ ನಮ್ಮದಲ್ಲ ಕೆಲಸ, ನಮ್ದು ಕಪ್ಪು ನಮ್ದು
ಏನು
ಇಲ್ಲ. ಈ ಕಡೆ ಅದು ಹಾರಿ ಹೋತದ. ಭಕ್ತಿಯಿಂದ ಕಲಿಸು.
ಅವಿ ಎಷ್ಟೊತ್ತ ನಿಂದಿರ್ಬೇಕು?
ಉದ್ದಾದ ಗೆರೆ ಎದ್ದು ನಿಲ್ಲುವರೆಗೂ ನಿಲ್ಲಬೇಕು.
ಉದ್ದಾರಗಿರಿ ಇವತ್ತು ಬೆಳತನ ಹೇಳಿಲ್ಲ ಅಂದ್ರ
ಗಜ್ಮಾ ಮುತ್ಯ ಕರೆಸ್ತೀನಿ, ಬಡ್ದು ಎಬ್ಬಿಸ್ತಾನವ. ಏನ ಬಾಪ್ ಹೇಳಿಲ್ಲ ಅಂದ್ರ ಬರ್ಲಿಲ್ಲ ಅಲ್ಲ, ಹೋಗ್ಲಿಲ್ಲ, ಹೇಳಂದೆ ಹೊಯ್ಕೋತ್ ಹೋಗಂದೆ.
ಏ ಸಮಾಧಾನ ಸಮಾಧಾನ.
ಬಾ,
ಏನಾಗಲ್ಲ ಅಜ್ಜ.
ತಡ ಮಾಡಬೇಡ. ಶ್ರಾವಣ ಮುಗಿದೈತೆ, ಹಾಸಿಗೆ ತೊಳೆದು ಎಲ್ಲ ಬಿಟ್ಟಿವಿ ಬಾ. ತುಳಸಿ ಕಟ್ಟಿ ಪೂಜೆ ಮುಗಿಸೈತಿ ಬಾ. ನಾಳೆ ಐತಿ ನನ್ನ ಗಣಪ ಹೋಗ್ಕಂಡ್ ಬಾ.
ಹೋಗ್ಲೆ ನಿಂದ್ರು, ನಿನ್ನ ನಾವು ನಡತಿ
ಅನ್ನ ಪ್ರಸಾದ ಆಗೈತಿ ಬಾ. ಐದನೇ ಕಾಯಿ ಅಂತಾರ. ಸಂತೂರ್ ಸೋಪ್ ಹಚ್ಕೊಂತಾಳಿಕೆ ಮಗನ ಪಾಪ್ಯ.
ಪಾಪ್ಯ.
ಪಾಪಣ್ಣ ಪಾಪಣ್ಣ, ನೀನೇಕೆ ಹಾಗೆ ಕಣ್ಣು ಬಿಟ್ಟು ನೋಡುತ್ತಿರ್ಬೇಕಂದ? ನೀನು ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚಿ ನಿಲ್ಲು ಕಂದ.
ನೀನ್ ತಿಂಡೇನು?
ಏ
ಭವಿಷ್ಯ ಯಾರ್ದು ಹೇಳ್ತಿ?
ಮಗಳದು ಹೌದಲ್ಲ?
ಮತ್ ನಾಯಕನ ಮುಚ್ಚಲಿ. ಏ
ಅಪ್ಪ ಸಿಟ್ಟಿಗೆ ನೀ ಕಣ್ಣು ಮುಚ್ಚಬೇಕ.
ನಿಂದಿರ್ತಿ ನಿಂದಿರ್ತಿ ನಿಂದಿರ್ತಿ
ಒಂದ್ ವೇಳೆ ಯಾರು ಬಂದು ಮುಟ್ಟಿದ್ರೆ ಅಮ್ಮ ಮುಜೆ ಚೋಡಿಗೆ ಮೈ ಜಾತುಗೆ ಅನ್ನಬಾರದು.
ಅಂದ್ರೆ ನಡ್ಬರ್ಕೋ ಬ್ಯಾರೆದವ ಬರ್ತಾನೇನು?
ಬಂದು ಮುಟ್ಟಿದ್ರೆ ಆ ಪರಮಾತ್ಮನೇ ಬಂದು ಮುಟ್ಟಬೇಕು.
ಯವ್ವ ಪರಮಾತ್ಮ ಬರ್ತಾನಂತ ನೋಡು.
ಇನ್ನು ಕಣ್ಣು ಮುಚ್ಚಲು.
ಸಾಕೇನ ನಮ್ ಜನ್ಮದಾಗ ಇಲ್ಲ ಅದು.
ಹಾ, ಹೇಳಲೇಬೇಕೆ? ಏನು ಗಿಚ್ಚದಳೋ ಬರಕಿ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಸರಳ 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 ಸರಳ.
ಅಪ್ಪ,
ಏನಾತು?
ಅವ ನನಗೆಲ್ಲ ಹಿಂಡಾಕತ್ತಾನ.
ಹಿಂಡಲಿ ಪರಮಾತ್ಮ ಎಬ್ಬಿಸ್ಬೇಕು. ಉದ್ದಾರ್ಗೆರಿ ಉದ್ದಾರ್ಗೆರಿ.
ಏನ್ ಹಾಕರಿ ಎಲ್ಲಿ ಓಡಿಸಿದಲ್ಲ ಗಲ್ಲದಿಲ್ಲಲ್ಲ ಯಾರೇಕೆ ಮತ್ತೆ ಹುಡುಕಿ ನೋಡಲಿ ತಿಂಗಡ ನಾತ. ನೀ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ, ಲವ್ ಇಲ್ಲದೆ ಲೈಫ್.
ಏನಾತು? ಏನಾತು?
ಈಗ ಎನರ್ಜಿ ಬಂತು, ಬೂಸ್ಟ್ ಕುಡ್ದಂಗ ಆಗ್ತಾವ ನನಗ.
ಏನಾತು?
ಕೈ ಕಚ್ಚಿದ.
ಕೈ ಹಿಚಕಲಿ ಪರಮಾತ್ಮ ಎಬ್ಬಿಸ್ಬೇಕು.
ಮಗನ ಪಾಪ್ಯ ಪಾಪಣ್ಣ ಪಾಪಣ್ಣ, ಏ ನನ್ನ ಮಗಳು ಕೈ ಮುಟ್ಟಿದ್ರೆ ಮಾವಿನ ಹಣ್ಣು ಮುಟ್ಟಿದಂಗ ಆಗುತ್ತಲ್ಲ ಕಂದ.
ಪಾಪ್ಯ ನಂದು ಮುಟ್ಟು ಮೂಲಂಗಿ ಮುಟ್ಟದಂಗ ಆಗ್ತದ.
ಇವ ಗಜಮಾ ಮೋತಿ ಅವ್ರ ಅಪ್ಪಿವ, ಅವನ ಬಿರ್ಸಂದ್ರ ಅವನ್ಕಿಟ್ ಬಿರ್ಸಿವ. ಕೈಯಲ್ಲಿಲ್ಲವೇ ಯಾರೇಕೆ? ಮತ್ತೆ ಹುಡುಕಿ ನೋಡಲಿ ದಿಂಗಡನಾಥ. ಇದು ಏಳೇಳು ಜನುಮದ ಲವ್, ಆಗಿಂದಾನ ಇವಳಿಗೆ ಡವ್. ಇದು ಏಳೇಳು ಜನುಮದ ಲವ್, ಆಗಿಂದಾನ ಇವಳಿಗೆ ಡವ್.
ಏನಾತು?
ಅವ ನೆತ್ಯಾಗ ಗುದ್ದಾಕತ್ತಾನ.
ಎಲ್ಲರ ಗುದ್ದಲಿ ಎಬ್ಬಿಸ್ಲಿ.
ಸಿಕ್ಕಿತು ಸಿಕ್ಕಿತು,
ಸಿಕ್ತಾ? ಒತ್ತ ಹಿಡ್ಕೋ. ಸಿಕ್ಕ ತಂದೆಲ್ಲ
ನಿಮ್ಮದು ಸಿಕ್ತು, ನಂದೇನು ಹೋತು. ಜೈ ಕಡೆ ಬೊಮ್ಮ ಮೂಲೆ ನಾಚಿಕಿ ಬಾ ನಮ್ಮ ಹೊಲಕ್ಕ ಬನ್ನಿಗಿಡ ಬೋಡಕ್ಕ. ನಾಳೆ ಶಾಲೆಗೆ ಹಿಂಗೆ ಡಿಚ್ ಹಾಕ್ ಮಾಡು, ಮಾಸ್ತರ್ ಬಂದ್ ನನಗೆ ಡಿಚ್ ಹಾಕ್ತಾನೆ. ಮಗನ ಪಾಪ್ಯ
ಪಾಪ್ಯ.
ಪಾಪಣ್ಣ, ಈ ನಿನ್ನ ಮಗಳಿಗೆ ನೀನು ಚುಚ್ಚಲಿಗೆ ಕೊಟ್ಟು ಮದುವೆ ಮಾಡಬೇಕಂತ ನಿರ್ಧಾರ ಮಾಡಿಲ್ಲ.
ಹಾ, ಡಾಕ್ಟರ್ಗೆ ಕೊಡವನು.
ಕೊಡಬೇಡ, ಚುಚ್ಚಿಸ್ಕೊಂಡು ಚಿತೆಯಲ್ಲಿ ಸತ್ತು ಹೋಗುತ್ತಾಳೆ,
ಯಾಕ ಕಲಸಕ್ಕಳ?
ಬದಕಂಗ ಇಲ್ಲಕ್ಕಿ. ಆದ್ರೆ ಈ ನಿನ್ನ ಮಗಳು ಆ ಗಂಟಿ ಬರ್ಸೋ ಗಂಗಿನ ಮ್ಯಾಗ ಮನಸ್ಸು ಮಾಡ್ಯಾಳ.
ಹೌದು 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 ಹೌದು.
ಏನ್ ಹೌದು, ಆ ಪಿಂಡ್ರಿ ಮಗನಿಗೆ ಸತ್ರು ಕೊಡಲ್ಲ.
ನಮ್ಮ ಪಾರ್ಟಿ ಐತಿ ಇದು, ಕೊಡಬೇಡ. ಒಂದ್ ವೇಳೆ ಕೊಟ್ಟಿದ್ದ ಖರೆ ಆತಂದ್ರೆ ಈ ನಿನ್ನ ಮಗಳು ಜಂಗ್ ಹತ್ತಿ ಸತ್ತು ಹೋಗುತ್ತಾಳೆ.
ಮತ್ತೆ ಯಾರಿಗೆ ಕೊಡ್ಬೇಕು ಮಹಾಪ್ರಭು?
ಹೇಳಲೇಬೇಕೇ?
ಹೇಳಪ್ಪ.
Just wait and see.
ಯವ್ವ, ಅಜ್ಜ ಇಂಗ್ಲೀಷ್ ಮಾತಾಡ್ಕತ್ತ.
ನೋಡಪ್ಪ, ಪರಮಾತ್ಮ ಪರಮಾತ್ಮ ನುಡ್ಸಾಕ.
ಅಂದ್ರ ಅವ ಮನುಷ್ಯರಿಗೆ ಹುಟ್ಟಿಲ್ಲನು? ಅವೇನು ಹೊಟ್ಟಿಗೆ ಅನ್ನ ಸಾರು ಬದ್ನಿಕಾಯಿ ಪಲ್ಯ ಶಿರ ತಿನ್ನಂಗಿಲ್ಲ. ಏನ್ ಮಾತಾಡ್ತೀವೋ? ಮಾತಾಡಂದೆ ಹೋಗಂದೆ.
ಏ ಮಾತಾಡು ಮಾತಾಡಪ್ಪ.
ಬಾಯ್ ಮಾಡಬೇಡ. ಈಗ ಈಗ ನಿನಗೂ ಹೇಳಕತ್ತೀನ, ಬಾಯ್ ಮಾಡಬೇಡ. ಪುಣ್ಯ ಶ್ರಾವಣದಾಗ ಸಿಕ್ಕಿಲ್ಲ, ಮೈಲಿಗೆ ಬಿಡ್ತಿದ್ದಿ.
ಚೈನಾ ಸಟ್ಟಿಟ್ಟ ನಾನು. ಹಲೋ ಕೈಲಾಸ್,
ಯವ್ವ ಪರಮಾತ್ಮಗ ಫೋನ್ ಹಚ್ಚ ನಾವು ಟವರ್ ಎಲ್ಲಿ ಇರ್ಬೇಕಂತೀನಿ.
ನಿಮ್ಮ ಆಯಿ ತುರು ಮನ್ಯಾಗ ತುರ್ಕ್ಯಾನ. ಟವರ್ ಎಲ್ಲಿಟ್ಟನ, ಸಿಮ್ ಯಾವ ತಗೊಂಡನ, ಎಲ್ಲಿಟ್ಟ ಬಾ ಕೇಳ್ಬಾಲೆ.
ಅಲ್ಲ, ಅಲ್ಲಿ ಮ್ಯಾಲ ಕಂಬ ಹೆಂಗೆ ಒಯ್ದಾರ?
ಒಯ್ದಾನ ಸೊಂಡಿ ತಗೊಂಡು ಒಯ್ದಾನ. ಮಾತಾಡಂದೆ ಹೋಗಂದೆ. ಏ ಯಾರಿಗೂ ಯಾರಿಗಾರ ಕಾಡ್ತೀರಲ್ಲ?
ಏ ಹೋದ. ಏ ಇರ್ಲಿ ಇರ್ಲಿ ಇರ್ಲಿ.
ಕಣ್ಮತ್ತೆ ಅವ್ರ ಚಲೋ ಇದ್ದ ಹುಡುಗನ ಶೀಲ ಹಾಳು ಮಾಡಿದ್ರಿ. ಅವ್ವ, ಈ ಶೀಲಕ್ಕೆ ನನ್ನೊಂದು ಶೀಲಕ್ಕೆ ಚೀಲ ಹಾಕೊಂಡ್ಬರ್ಲಿಲ್ಲ ಉಳಿದ್ರೆ ಉಳಿತಿತ್ತಾರ ತಾಸರು.
ಯಾ ಶೀಲ? ಹ್ಞೂ
ಸೊ ಬಾಯ್ ಮಾಡ್ಬೇಡ. ಯಾರು ಗಣಪನ?
ಹ್ಞೂ
ಅಪ್ಪ ಎಲ್ಲಗೇನ?
ಅಪ್ಪ ನಾರಾಯಣಪುರ ಗುತ್ತೇದಾರ ಬಾರದಾಗ ಮಕ್ಕೊಂಡನು.
ಅಣ್ಣ, ನಾ ನಿಮ್ಮ ಅಪ್ಪಂದು ಕೇಳಿಲ್ಲ. ಏನಿಲ್ಲ, ವಿಷಯ ಯಾಕೆ ಹಚ್ಚಿದ್ನಿ ಅಂದ್ರ, ಹಾ, ಒಂದ್ ಒಬ್ಬ ಪಿಂಡ್ರಿ ಮಕ್ಳು ಬಂದಿದ್ರು ಇಲ್ಲಿ. ಅದಾನು ಮಾರ್ರೆ, ಗನ ತಲಿ ತಿನ್ನಕತ್ತಾನು. ಹಾ ಹಾ, ಇಲ್ಲೇ ಅದಾನು. ಹಾ ಹಾ, ಓಕೆ ಓಕೆ, ಅದನ್ನ ಹೇಳ. Okay, tomorrow 10 o'clock I am coming. Yes yes. ಏ don't worry, you coming. ಇಲ್ಲಿ ಫುಲ್ DJ ಹಚ್ಚಿಂಗ್. ಇಲ್ಲ, ನೋ ಪರ್ಮಿಷನ್ ಆದ್ರೂ ಹಚ್ಚೋರ ಗೊತ್ತದ. Okay okay okay, yes yes, no problem. Okay Ganappa, I am coming. Okay okay.
Ganapati ಕೂಡ ಇವನು ಹೋತಾನೆ.
ಏ ಅಣ್ಣ ಮಾತಾಡಿ, ಬಾ ಮಾತಾಡ ಬಾ.
ಇಲ್ರಿ ಅಜ್ಜ, ಕೇಳಕತ್ತೀನಿ.
ಏ ಯಾಕೆ ಹಚ್ಚಲೆ ಹಚ್ಚು ಕಿಮ್ಮತ್ ಕೊಡವಲ್ಲಿ.
ಹೇಳಪ್ಪ ಹೇಳ.
ಏನ್ ಹೇಳಿ ಹೊಯ್ಕೊಂತ ಫೋನ್ ಕಟ್ ಆಗ್ತಾನೆ. ಮೊದಲ ಯಾವಾಗ ಒಮ್ಮೆ ನೆಟ್ವರ್ಕ್ ಸಿಕ್ಕಿರ್ತೈತೆ ಅಲ್ಲಿ. ನಿಮ್ಮವ್ರಿ ಭೂಲೋಕದಾಗ ಹಿಂಗ್ ಮಾಡಕತ್ತೀರಿ ಅಂತೇಳಿ ದೇವರುಗಳು ಬ್ಯಾಸರಾಗಿ ವರ್ಷಕ್ಕೊಮ್ಮೆ ಬರಾಕತ್ತಾವು. ನಿಮ್ಮವ್ರು ಬರೋದು ಬರ್ತ ಎದಕ್? ಏ ಯಾಕೆ ಹಂಗೇನ ಮಕ್ಕಳ ಬೈದು ಏನ್ ಹಚ್ಚಿರ್ಲ ಕಸ್ಮಾ ಮುತ್ತೆ. ಹಾ ಇಲ್ಲ ಅಳಪ್ಪಿ, ಈ ಕಡೆ ನಿನಗಲ್ಲ. ಇಲ್ಲ ಸ್ವಾರಿ ಹೋಣ, ಸ್ವಾರಿ ಇಡ್ತೀನಿ ನಾಳೆ. ಇಲ್ಲ ಇಲ್ಲ, ಆಮೇಲೆ ಹಚ್ಚಿ ವಿಡಿಯೋ ಕಾಲ್ ಮಾಡಿ. ಎಲ್ಲಿ ಹೋದ ಕೈಲಾಸದಾಗಿದ್ದ ವಿಡಿಯೋ ಕಾಲ್ ಮಾಡು. ಇಲ್ಲ ನಾನೇ ಇಡ್ತೀನಿ ತಗೋ.
ಇಲ್ಲ, ನಾನೇ ಇಡ್ತೀನಿ ಬಿಡು.
ಜೈ ಅಕಡೆ ಬೊಮ್ಮಂಬೋಲೆ ನಾಕಿ ಬಾ ನಮ್ಮ ಹೊಲಕ್ಕ ಮನಿಗಿಡ ಬುಡಕ್ಕ. ನೀವು ಮೂರು ಮಂದಿ ನಮ್ಮ ಸಂಘಕ್ಕೆ ರಿಜಿಸ್ಟರ್ ಮಾಡ್ಕೋರಿ. ನೀವು ಆಧಾರ್ ಕಾರ್ಡ್ ತಗೊಂಬರ್ರಿ, ನಡೆಯಂಗಿಲ್ಲ ನಿಮಗೆ. ಸಿಕ್ಕಿತ್ತು ನಿನ್ನ ಮಗಳ ಗಂಡ ಸಿಕ್ಕಿದ.
ಎಲ್ಲಿ ಅದ ನಾವು?
ಅಲ್ಲಿ ಕುಡ್ಕೊಂಡ್ ಕುಂತಾನ ಬಾರ್ನ್ಯಾಗ. ಹೇಳ ಮಾಡ್ರಿ ತಡಿಲೇ ಮಗನ ಪಾಪ್ಯ ಪಾಪಣ್ಣ ಪಾಪಣ್ಣ.
ಪಾಪ್ಯ
ಮಠ ಮಠ ಮಧ್ಯಾಹ್ನದಾಗ 12 ಗಂಟೆಕ ಯಾರು ನಿನ್ನ ಕೈಯಲ್ಲಿ ತಂಪದನ್ನು ಇಡುತ್ತಾರೋ ಅವರಿಗೆ ಕೊಟ್ಟು ಮದುವೆ ಮಾಡು. ಒಂದ್ ವೇಳೆ ಇದಕ್ಕೆ ತಪ್ಪಿದ ಕಾರ್ಯ ಅಂತಂದ್ರೆ 8, 9, 10ಕ್ಕೆ ನಿನಗೆ ದುರ್ಮರಣ.
ಕಲಾಸ.
ಸತ್ತ ಹೊಕ್ಕಿರಿ, ಎದಕ್ ಕುಳಿತೀರಿ ನಿಮ್ಮವ್ರ?
ಯಪ್ಪ ನಂಬರ್ ಹೇಳತ್ತನ ಅಪ್ಪ.
ಮಟ್ಕ ಹೇಳಕತ್ತೇನ ನೀವ?
ಏ ಇವ್ರವ್ರು
38 ಆಗ್ಯದಲ್ಲಿ ಅದೇ ಹೇಳ್ದಾನ.
ನಾನೇನು ಓಸಿ ನಂಬರ್ ಬರ್ಕೊಳ್ಳೋನ್ ಮಾಡ್ಯಾರ. ನಾವು 8 ಗಂಟೆ 9 ನಿಮಿಷಕ್ಕೆ 10 ಸೆಕೆಂಡ್ ನಿಮ್ ದುರ್ಮರಣ.
ಕಣ್ಣು ತೆಗೇನೇನಪ್ಪ
ಇನ್ನೊಂದ್ 5 ನಿಮಿಷ ನಿಂತ್ರಿ ಅವ್ನು ಕೂದಲ ತುಂಬಾ ಕಸ್ತಾರ್ರಿ ಅವ್ರು. ಏನಂದೆ?
ಕಣ್ಣ?
ಏ ಬೇಡವಪ್ಪ ಅಂತ ಅನ್ನೋತ್ ಮಾಡಿಗಿಡಿ. ವಾ ತಿಂಡಿ ಬಿಟ್ಟೈತಿ, ಎಲ್ಲಿ ಹಚ್ಕೊಂಡು ಏನಿದೆಲ್ಲ. ಈಗ ಸೀದಾ ನಾನು ನೀನು ಮನೆಗೆ ಹೋಗು.
ಹ್ಮ್
ಆಕಳ ಸಗಣಿ ಎಗ್ರೆಸ್ ಅಂತ ತಿನ್ನು. ಹಾ, ಮುಗ್ದೈತಾಳೆ, ಎಲ್ಲ ಮುಗ್ದೈತಿ, ತಿನ್ರಿ, ಏನಾಗಲ್ಲ.
ಹ್ಮ್
ಆಮೇಲೆ ಗೋಮೂತ್ರ ಬಿಸಿಲೇರು ವಾಟರ್ ಎಂದು ಸೇವನೆ ಮಾಡು.
ಹ್ಮ್
ಓಕೆ? ಎದಕ್ಕೆ ಬೇಕಾಕತ್ ನನಗೆ?
ಅವಿ ಮಟ್ಟ ಮಟ್ಟ ಮಧ್ಯಾಹ್ನ ಕೈಯಾಗ ತಾಂಡ ಅಂದ್ರಿಡವ್ರು ಯಾರು?
Okay okay.
Ayyappa, ಅಷ್ಟು ಗೊತ್ತಿಲ್ಲ. ಹಾಲಿಂದರೆ ಮೊಸರಿಂದರೆ
ದಾರಿ ಮಸಿಗದಾರಿ ಬರ್ರಿ ಬರ್ರಿ ಅಲೋ ಮೀಸ ಬರ್ರಿ. ರೂಪಾಯಿ ಕೊಂದದಾವು, 2 ರೂಪಾಯಿ ಕೊಂದದಾವು, 5 ರೂಪಾಯಿ ಕೊಂದದಾವು. ಅಯ್ಯ ಬಂದ. Wow, wow, so nice. Yeah, come on, come on. Yeah, yeah, come on. Yes, come on. Continue, continue. Oh, no friend, only back.
ಡಿಂಚಾಕ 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 ಡಿಂಚಾಕ.
ಕ್ಯಾ ಬಾತ್ ಹೈ?
ಕೈ ಹಲ್ಲು ಮೂಲೆ.
ವಾ, ಸ್ವಲ್ಪ ಬಿರ್ಸ್. ವಾ, ಅದಕ್ಕಿಂತ ಇದು ಸ್ವಲ್ಪ ಬಿರ್ಸ್. ಹಾ, ಈಗ ಸಡ್ಲಾತ್ ನೋಡೋದು. ಅದು 2 ತಿಂಗಳಾತು ಮೂಲೆ ಅದಕ್ಕಿತ್ತು ಆಪರೇಷನ್ ಮಾಡಕ ರೊಕ್ಕನೇ ಇದ್ದಿದ್ದಿಲ್ಲ. ಸುಮ್ಮನೆ ಬರಲ್ಲವ. ಯಾವಾಗ ಏ ಬಟ್ಟ ಯಾವಾಗ ಬಂದ್ಯಾ?
ಇವನಿಗೆ ಏ ನೀನು ಅವನು ಅವಿ 1000 ಮಾವಿನ ಗಿಡದಾಗ ಒಂದು ಗಿಡ ಗೊಡ್ಡದ
ಏ ಅಂದ್ರೆ ನಾಟ ಬರಿಗೆಟ್ಟಿನಿ ಅನ್ನ.
ಇಲ್ಲ, ಅದಕ್ಕೆ ನರ ಬಲಿ ಕೊಡು ಅಂದಾರ.
ಶ್ರಾವಣ ಮುಗ್ದೈತಿ, ಗಣಪನು ಹೋಗ್ತಾನ.
ಏ ಅದು ಏ 7 ದಿನದ ಗಣಪ ಹೋದ್ನ ಪಾಲ್ಸದು.
ಹಾಸಿಗೆ ನೀರಾಗ ಹಾಕಿದ್ದು ಮುಗೀತು.
ತುಳಸಿ ಕಟ್ಟೆ ಪೂಜೆ ಮುಗ್ದಿಲ್ಲ ಯವ್ವ. ಏ ಹೇಳು, ಹೊಡಿತಾಳ ಮಾಮ.
ಏ ಹೊಡಿಲಿ ಮಗನ ಮಾಮ
ಮಾಮ ತಪ್ಪಾಗೈತಿ, ತಪ್ಪಾಗೈತಿ. ಚೂರು ಚೂರು ಅನ್ನಕತ್ತೈತಿ. ಹಾ, ಜಾಗ ಹಿಂಗ್ ಮಾಡ್ಬಿಡು.
ನೀ ಹೋಗವಿ, ನೀ ಹೋಗಿ, ನೀವು ಬರೋಬ್ಬರಿ ಮಾಡೇ ಬರ್ತೀನಿ.
ಇವ್ನಿಗೆ ಮಾಡ್ತೆ.
ಹಾಂ,
ನಾ
ನಿನಗೆ ನಾನು ಬಗೆಹರಿಸ್ತೀನಿ ಮಗನ.
ಏನ್ ಮಾಡ್ತೀನಿ?
ಇನ್ನೊಮ್ಮೆ ಇಂತ
ಏನ್ ಎದಕ್ಕ?
ನೀನು ಅವನು ಇನ್ನೊಮ್ಮೆ ನಮ್ಮ ಮಗಳ ಸುದ್ದಿಗೆ ಬಂದು ದೇವರಾಣಿ ನಿನಗೆ ಬಿಡಂಗಿಲ್ಲ.
ಹಾ, ಏನ್ ಮಾಡ್ತಿ ಈಗ?
ಏನು ಮಾಡ್ತೀನಿ? ನರ ಅಕ್ಕಿ ಹೊಡೆದ ನನ್ನ ಹೊಡೆತ ಬಿದ್ದ ಉಳಿಯಲ್ಲ ಮಗನ.
ಮಾಡೇ ಕೈ ಮುಗ್ಸಿವ್ರಿ ಈಗ.
ನೀ ಹಳಿ ಪೈಲವನದೇನು ಮಗನ?
ಹೌದಾ? ಹೆಂಗ ಕುಸ್ತಿ ಹೆಂಗ್ ಹೋಗಿತ್ತು ಹೇಳಿ ನೋಡೋಣ. ಹೋಗಿ ನೋಡೋಣ.
ಯಾಕೋ ನೀನು ನೋವು ಕೌಂಟಿಗೆ
ಏ ಜೈ ಅಕಡೆ ಬಮ್ಮ ಮೋಲೆ ನಾಚ್ರಿ ಕ್ಯಾಬಾ ಸಣ್ಣ ಹುಡುಗ ಸಿಕ್ಕಿನ ಅಂತ ಬಡಿತಿಕ್ಯಾವ.
ಯಾಕೋ ಮಗನ?
ನಾವು ಮನುಷ್ಯರಿಗೆ ಹುಟ್ಟಿಲ್ಲ.
ಇಲ್ಲ, ನಾವು ದನ ಕೊಟ್ಟಿವೇನು?
ನಾಟ ಹೇಳವನ.
ನಾವು ಯಾರಿಗೆ ಕೊಟ್ಟಲ್ಲ.
ನಾ ಯಾಕೆ ಹೇಳಪ್ಪ?
ಹಂಗದ ನೋಡಿ ನೀವು. ನಾವು ಕೌಜಿಗ, ಇವು ನವನ ಬುರ್ಲಿ, ಇವ್ ನವನು ನೋಡು ನಾಚು. ಹುಡುಗರು ಕೌಜಿಗಲ್ಲಕತ್ತ ಮಗ. ಜಾತ್ರೆ ಪುಗ್ಗ ಮಾರವಾಗೇನು ಮಗ. ಮುಖಕ್ಕೆ ಎಲ್ಲಿ ಹಚ್ಕೊಂಡಿ? ಇಟ್ಟು ಹಚ್ಕೊಂಡೇನು?
ಅಲ್ಲಿ ಒಳ್ಳೆ ಬೂದಿತ್ತು, ಹಚ್ಕೊಂಡು ನೀನು ಉರಿಯಾಕ ಹತ್ಬಿಟ್ಟು.
ಇನ್ನು ಏನೇನು ಉರಿತಾವ ನೋಡು ಮಗನ. ಏನ್ ನವನು ಬಾವುಟ, ಏನ್ ನವನು.
ಏ ಬಿಡೆ, ಏ ಬಿಡೆ, ಬಿಡೆ, ಎದಕ್ಕೆ ಬಿಡೆ. ಅವ ಏನ್ ಚಾ ಕುಡ್ಸೇನ ನಿನಗ? ಬಂದಾಗೊಮ್ಮೆ ಪೈಲ್ವಾನ್ ಪೈಲ್ವಾನ್, ಯಾವಾಗ ಪೈಲ್ವಾನ್ ಕುಸ್ತಿ ಬಲ್ದಿದ್ ನೋಡಿ. ನಿಂದ ಹೋಯ್ಕೊಂತ ತೋಲ್ಬಿಡಿ. ನಾ ಯಾವಾಗ ಕೌಸ್ಗ ಕಂಡ ಕಂಡಿನೋ ನಿನಗ? ನೀ ಏನ್ ಬಿಟ್ಟ ಸಲ ತುಂಬಾಕ ಬಂದೆ ನೀ ಇಲ್ಲಿ? ನಾವು ನಾ ಏನೋ ಪ್ಲಾನ್ ಇಟ್ಕೊಂಡ್ ಬಂದಿನಿ, ಏನೋ ಪ್ಲಾನ್ ಆಗಿ ಹೋತು. ನಾವು ನೀ ಮುದುಕುನ ನಿದ್ದಿಗುಳಿಗೆ ಹಾಕಿ ರೇಪ್ ಮಾಡಿಬಿಡ್ಲೇನು? ಏ ಏನ್ರಿ, ನಾವು ಶ್ರಾವಣದಾಗ ತಡ್ಕೊಂಡಿದ್ದ ರಗಡ್ ಆಗೈತ್ ನಮಗ. ಇವನು ಇದಕ್ಕೆ ಕಾಲ್ ಹಾಕ್ತೀನಿ, ಇವನು ಇದು ನೋಡ್ರೆ ಬರೀ ಗಂಟಿ ಬಾರ್ಸೋ ಗಂಗೆ ಆ ಗಂಗೆ. ನನಗೇನು ಹುಳ ಹತ್ಯಾವ? ನಾ ಏನು ಗಂಡಸಲ್ಲ? ನನಗ ಸಂಶಯ ಐತಿ, ನಿಮಗೆ ಯಾಕೆ ಹೇಳಕ್ ಹೋಗ್ಲಿ? ನಿಮಗೇನು ಮಾಡ್ಲಿ? ಹಾ, ಇನ್ನು ಎಣ್ಣೆ ರೂಟ್ ಹಿಡಿಬೇಕು. ಹಾ, ನಡಿತೈತೆ. ಬಾ ನಿನ್ನ ಅವನು ನೀನ್ ಹಿಂದಿನ ನಾಳೆ ನೀವು ಹೋಗೋದಾರ ಕಲ್ಲು ಕೆಡಲಿಲ್ಲ, ಅವಾಗ ಐತ್ ನನ್ನ ಹೆಸರು. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹಾಡ್ಬಾ ಬಾ, ಇದು ಹಾಡ್ಬಾರ. ಏ ಹಾಡ್ಬಾರ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ನೀನ ನಾವು.